ಹಾಯ್, ಹೊಸ ಫೋನ್ ತಂದಿದ್ದೀರಿ ಫ್ರೆಂಡ್ಸ್. ಹ್ಞೂ ಫ್ರೆಂಡ್ಸ್, ಮ್ಯಾಗ ಹತ್ತಿ ಫ್ರೆಂಡ್ಸ್. ಹೊಸ ಫ್ರೆಂಡ್ಸ್, ಹೊಸ ಫೋನ್ ತಂದಿರ ಫ್ರೆಂಡ್ಸ್.
ಇದ ಬೆಳೆದ ಇದ ಬೆಳೆದ
ಹಾಯ್.
ಇಲ್ಲಿ ಐತ್ ಕಾಯಿ.
ಆರೇ ಗಿಡದಾಗ ಆಗೈತ್ರಿ.
ಅಲ್ಲಿ ಆರಿನ ಕಾತದ.
ಸೀತಾಫಲ ಹಣ್ಣು ನೋಡಿ ಫ್ರೆಂಡ್ಸ್.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನನ್ನ ಕಮ್ಯುನಿಟಿಯಲ್ಲಿ ಪೋಸ್ಟ್ ಹಾಕಿದ್ನೆಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರ್ಬೋದು ಅಂತ ಅಂದ್ಕೊಂಡೆ ನಾನು. ನಮ್ಮ ಪಪ್ಪಿ ತೀರ್ಕೊಂಡಿದ್ದ, ಬಟ್ ಅದ್ರದ್ದು ಈಗ ನಾಳೆ ವರಮಹಾಲಕ್ಷ್ಮಿ ಪೂಜೆ ಇರೋದ್ರಿಂದಾಗಿ ನನಗೆ ವಿಡಿಯೋನೂ ಮಾಡೋಕ್ಕಾಗೋಲ್ತು, ಎಡಿಟು ಸಹಿತ ಮಾಡೋಕ್ಕಾಗೋಲ್ತು. ನನಗೆ ವಿಡಿಯೋನು ಮಾಡೇ ಇಲ್ಲ ನಾನು. ಯಾಕಂದ್ರೆ ಅಷ್ಟೊಂದು ಬೇಜಾರಲ್ಲಿ ನಾ ನಾನಂತಂದ್ರೆ ನನಗಿಂತ ಜಾಸ್ತಿ ನಮ್ಮ ಮನೆಯವರು ಬೇಜಾರಿಲ್ಲ. ಇದು ಅದಕ್ಕಿಂತ ಮುಂಚೆದ್ದ ವಿಡಿಯೋ ನಾನು ನಿಮ್ಮ ಜೊತೆನೂ ಎಲ್ಲನೂ ಶೇರ್ ಮಾಡ್ಕೊಂಡೇನಿ. ಇಲ್ಲಿ ಸುರೇಖ ಬಂದಿದ್ದರಲ್ಲಿ ಒಂದು ಫಂಕ್ಷನ್ ಇತ್ತು, ಅವ್ರು ಹೋಗಿದ್ರು. ಹೋಗಿ ಬರ್ಬೇಕಾದ್ರಲ್ಲಿ ಬಾ ಅಂತಂದಿದ್ದೆ. ಅವರು ನಾವು ಹಂಗೆ ಮಾತಾಡ್ಕೊತ ನಿಂತಿದ್ವಿ. ಇಲ್ಲಿ ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬೀಸಾಕತ್ ಬಿಟ್ಟಿತ್ತು. ನಿನ್ನೆ ಸ್ವಲ್ಪ ನಮ್ಮ ನಮ್ಮಲ್ಲಿ ಮಳೆ ಆಗೈತಿ, ಅದೊಂದು ಖುಷಿ ನಮಗೆ. ಯಾಕಂತಂದ್ರೆ ರೈತ್ರಿಗೆ ಮೊದಲ ಮಳೆನೇ ಬೇಕಲ್ರಿ. ಅವ್ರು ಬಂದಿದ್ದಾರಲ್ಲ, ಹಾಗಾಗಿ ಅವ್ರಿಗೆ ಸೀತಾಫಲ ಕಾಯಿನ ಹರಿದು ಕೊಡಾಕತ್ತಿದ್ರು. ನಮ್ಮ ವಿಠಲ್ನ ಗಿಡದಾಗ ಹತ್ತಿಸಿದ್ವಿ. ಅವು ಗಿಡಗಳು ಭಾಳ ಮ್ಯಾಕ್ ಹೋಗ್ಬಿಟ್ಟವು, ಭಾಳ ಅಂದ್ರೆ ಭಾಳ ಮ್ಯಾಕ್ ಹೋಗ್ಬಿಟ್ಟವು. ಅವನ್ನ ನೋಡ್ಬೇಕು, ನೆಕ್ಸ್ಟ್ ಇಯರ್ ಕಡಿದಾದ್ರೆ ಕಡಿಬೇಕು.
ಏ ಒಂದ್ ನಾಲ್ಕು ಎಳ್ನೀರ್ ಹರ್ಕೊಂಬ್ರಪ್ಪ.
ಅಲ್ಲೇ ಇರ್ಲಿ,
ಇಲ್ಲಿ ಯಾವ ಗಿಡದಾಗ ಅದಾನ?
ಅಲ್ಲೇ ಇರ್ಲಿ ಬಿಡ್ರಿ.
ಇಲ್ಲಿ ಯಾವ ಗಿಡದಾಗ ಅದಾನ?
ಏನ್ ಮಾಡ್ತಾರ?
ಹೋಗಿ ಹೋಗಲ್ಲ
ಅಡ್ಡ ಹರ್ಕೊಂಬ ಅಪ್ಪಿ, ಅಡ್ಡ ಹರ್ಕೊಂಬ ಅಡ್ಡ.
ಎಳಿವ
ಇರ್ಲಿ ಬಿಡ್ರಿ, ಈಗೇನ್ ಮಾಡ್ತೀರಿ? ಮತ್ ನಿಂದ್ರಬೇಕತೆ.
ಇದ್ದೇ ಇದ್ದಾವ ಇವಾಗಿರ
ಕುಂದ್ರ ಬರ್ರಿ, ಈಗ ಕುಂದ್ರ ಬರ್ರಿ, ಹಿಡ್ಕೊಂಡ್ ಬರ್ತಾರ್ರಿ ಅವ್ರು.
ನಿಂದಿರ್ತೀರಿ ಯಾಕ್ರಿ?
ಅಲ್ಲೇ. ಮೊನ್ನೆ ನೀವು ಅಂದ್ರಿ,
ಅಂದ್ರ ಲಕ್ಷ್ಮಿಗೆ ಕೈಯಾಗ ಹಿಂಗ್ ಶೆಪ್ಲ ಪಾಪ
ಅನ್ಯ ಅಂದ ಅಲ್ಲಿ ಎಲ್ಲಿ ಹರಿದು ತಗೊಂಡಾರ.
ನೀವು ಅಂದ್ರಿ ಅವ್ ಕೊಯ್ಯಾನು ಅಂದಲ್ರಿ.
ಅವ್ರಿಗೆ ಹಾ ಹೀಟಾಗಿ ಅದ್ರ ಸಂಬಂಧ ಎಲ್ಲಿ ತಗೊಂಬರ್ರಿ ಅಂದಿತ್ ನೀರ್ರಿ
ಅವತ್ತ ಕುಡ್ಕಾರ ಬಂದಿದ್ದ. ನಾಳೆ ಅಮಾಸೆ ಐತಂದ್ರ ಇವತ್ ನಂತರ ಅವ್ನ ಸಾವ್ಕಾರ ಏನಂದ, ಒಂದ್ ಹತ್ತು ಹನ್ನೆರಡು ಕಾಯಿ ಹರ್ಸ್ಲಿ ಅಂದ.
ಇದೊಂದು ಟಂಗಿ ತೆಗೆದು ಬಿಡ ಕಪ್ಪು.
ಅಂತದು ಮತ್ತ್
ಇದು ಒಳಗೆ ಹೋತಂದ್ರ ಗಿಡ ಕಂಡಗ್ ಹೋಯ್ತೈತಿ ಇದು.
ಏನೋ ಜೈ ಕಟ್ಟಿದ್ದೀವ್ರಿ ಅದನ್ನ. ಇದ ಇದನ್ನ ಕಟ್ಟಿದ್ದೀವಿ ರೀ ಅದು.
ಅಲ್ಲ, ಕಂಡು ಹೋಯ್ತಾವ, ಒಳಗೆ ಹೋಗ್ಬಾರ್ದವ, ಅಲ್ಲೇ ಒಳಗೆ ಮುಚ್ಕೋತಾವ. ಕಾಯಿ ಅಜ್ಜಿ ಕಟ್ಟ ಹೋಗೈತಿ ಇದು.
ಇದು ಮಾವಿನ ಗಿಡ ಪೂರ್ತಿ ನೆಲ ಹತ್ತಿರ್ತೈತ್ರಿ ಕಾಯಿ ರೀ.
ನೋಡ್ರಿ ಅಲ್ಲಿ.
ಹಾ, ಕಾಯಿ ಅದಾರ. ಅದ್ರೊಳಗ ಹಣ್ಣದ ನೋಡ್ರಿ ವೆಂಕಟೇಶ.
ಏ, ಹತ್ತಾಕ ಬರುದಿಲ್ರಿ ಅದ. ಪಾಪ ಆ ಹುಡುಗ ಅಲ್ಲಿ ಅಲ್ಲಿ ಮಟ್ಟ ಹಾಕಿ.
ಮೆಣಸಿನ್ಕಾಯಿ ಅಂದ್ರ ಕಾಯಿ ಜಗ್ಗಾಗೈತಿ ನೋಡದ್ರಾಗ.
ಬರ್ರಿ ಅವ್ರ ಸಣ್ಣ ಆದ್ರೆ ಕಡಿದು ತೆಗೆದು
ಈಗ
ಇಲ್ಲ ಕಡಿದ ಇಲ್ಲೇ ಚಿಗಿತಾವ್ರಿ.
ಇಲ್ಲೊಂದು ಕೆಳಗೆ ಒಗದ್ರಲ್ಲ ಅವ್ರು.
ಬರ್ರಿ ತಗೊಂಡ್ಬರ್ರಿ.
ಆರಿ ಗಿಡದ ಆಗ್ಯಾವಲ್ಲ ಅವು ಕಾಯಿ ಆರಿ ಗಿಡ
ಹೋಗಿದ್ದಿ ಬಿಡು ಇವ ದಗದ ಬಗ್ಸಿ ಬಿಟ್ಕೊಟ್ರ ನೀ ಯಾರ ಬರ್ಲಿಲ್ಲ.
ಚಲೋ ನೀರಿತ್ತು ಹರಿರಿ ಯಾಕೆ
ನೀವು ಹಣ್ಣಿದ್ದಾಗ ಬರಂಗಿಲ್ರಿ.
ಬಾಯ್ ಬಾಯ್ ಸಾಕು.
ಅಲ್ಲಿಗೆ ಬಂದ
ಅವ್ನ ಪಾಡಿಗೆ ಬಿದ್ದಿಲ್ಲ, ನಿಷೇಧಾಗ ಕಡ್ಕೊಂಡ್ ಬಂದಾನ.
ಇಲ್ರಿ, ಅಲ್ಲಿ ಬಂದಿಲ್ರಿ, ಈಗ ಹರ್ಕೊಂಡ್ ಬಂದಾರ ಅವ್ರು. ಅವ್ರಿಗೆ ಏನ್ ತಿಳಿದು ಯಾರಿಗೊತ್ರಿ ಅದಷ್ಟ.
ಯಾವ್ದ್ರಿ ಅದ?
ಇದು ಚಿಕ್ರಿ ಏಲಕ್ಕಿ ಬಾಳಿ ರೀ.
ಏಲಕ್ಕಿ ಬಾಳೆಹಣ್ಣು
ಅದು ನಾವು ಹಾಂ, ಚಲೋ
ಚಲೋ ಭಾಳ ಅವು ಏಲಕ್ಕಿ ಬಾಳೆ.
ಇಷ್ಟು ಊರಾನು ಗಿಡಗಳು ನೋಡ್ರಿ ಇವ.
ಇಲ್ಲಿ ಐತೆ ಅದಾವ್ರಿ.
ಒಂದ್ ಕೊಟ್ಟಿದ್ರ.
ನೀವು ನೋಡಿಲ್ರಿ ಇಲ್ಲಿ ಗಿಡಗಳು?
ಕೊಡ್ಲಿ.
ಹಿಂಗ ತಂದದ್ದು ನೋಡ್ರಿ ಇಷ್ಟು.
ನಮ್ಮ ಮನ್ಯಾಗ ಐತಿ ಒಂದು ಒಂದು ಐತಿ ಅಗಿ ಐತಿ ಈಗ.
ಈ ನೀರು ತಗ ಕಬ್ಬು. ಅವಾಗ ಒಂದ್ ನಮ್ಮ ಅಕ್ಕ ಕೊಟ್ರಿ.
ಈ ಬಾರಿ ತಿನ್ನಕ್
ಅಯ್ಯ ಏಲಕ್ಕಿ ಬಾಳೆಹಣ್ಣು ಭಾಳ ರುಚಿ.
ಇಲ್ಲೆಲ್ಲಿ ಸಿಗು ಇಲ್ಲಿ ಎಲ್ಲಿ ಹಾಕೋದಿಲ್ಲ ಏನ್ರಿ ಇಲ್ಲಿ ಏಲಕ್ಕಿ?
ಇದಿಲ್ಲ, ಇತ್ತಾಗ ಇರುದಿಲ್ಲ ಅವ.
ಇಲ್ಲ, ಒಂದ್ ಐದು ಬಗ್ಗಿ ತಂದಿರ್ತೀರಿ, ಇಲ್ಲ ಮೂರು ಹಚ್ಚಾರ. ಅಲ್ಲಿ
ಏನ್
ಏನೈತ್ ನೋಡಿ.
ಏ ಇಟ್ಟೊತ್ನ್ಯಾಗ ಎಬ್ಬಸ್ಬಾರ್ದ ಅವನ. ಕಡ್ತಾವ.
ಇವು ವಾಪಸ್ ಗಿಡ ನೋಡ್ರಿ ಇವು.
ಎಲ್ಲೈತಿ ಏನ್ ಬೈದೈತಿ.
ಅಲ್ಲಿ ಐತ್ ನೋಡ್ದ, ಇಲ್ಲಿ ಇಲ್ಲಿ ಅಲ್ಲಿ ಐತ್ ನೋಡ್ರಿ.
ಹೌದಲ್ಲ.
ನಾ ಎಲ್ಲಿ ಸಂಬಂಧ ಅಂತಾನೆ ಹಚ್ಚಿದ್ರಿ ಅವನ್ನ.
ಹೌದು, ಹಿಂಗ್ ಗಾಳಿಗೆ ಹರಿತಾವ.
ಗಾಳಿ ಹರಿತಾವ.
ಬ್ರಾಹ್ಮಣರಿದ್ರು ಒಬ್ರು.
ಫೋನ್ ಹಚ್ತೀನಿ ನೋಡ್ರಿ. ಅದನ್ ಬಿಡಪ್ಪ, ಜೋಕರ್ ಪಾಪ ಬಿಡು, ಇಳಿ.
ನಾವು ಸುಲಿ ಮಕ್ಕಳ ಬೋಸಡಿ ಮಗನ ನೀ ಅಂತ.
ತಗೋ ಲಗೋನ ಹಗ್ಗ ತಗೋ, ಹಗ್ಗ ತಗೋ ಇವೆಲ್ಲ. ಅದು ಇಷ್ಟು ಹೋದ ಕಟ್ ಮಾಡಿರ್ತೀನ.
ಮಮ್ಮಿ
ಏನೋ ಜೋಕಾಲಿ ಹಾಕ.
ಗಾಳಿ.
ಒಂದ್ ಹೆಂಗ ತರ ಅಂತಲ್ಲಿ ಆ ಪೆಟ್ಟಿ ಇನ್ನೊಂದು ಫಸ್ಟ್ ಇನ್ನೊಂದು ಕೊಡೋಣ. ಅವೆಲ್ಲ ಕಟ್ ಮಾಡಿ
ಮಮ್ಮಿ.
ಅದನ್ನ ಬಿಡ್, ನಂಗೆ ಟೈಮ್ ಇಲ್ಲ.
ಎಂಬತ್ತು, ಎಂಬತ್ತೈದು.
ಆತಪ್ಪ, ಟೈಮ್ ಭಾಳ ಇಲ್ಲ.
ಅಯ್ಯ, ನಿನ್ ಕರ್ಬಂಟ.
ಮಮ್ಮಿ
ಪ್ಯಾಂಟ್ ಚಾರ್ ಅಂದಿತ್ನಿ. ಚಾರ್ ಅನ್ಲಿ ಅದು.
ಬ್ಯಾರೆ ಫೋನ್ ತಗೊಂಡ್ರೆ
ಏ ಮಮ್ಮಿ, ಫೋನ್ ಬಿಡ್ರಿ.
ಗಾಳ ಗಾಳ ಹೋಗುದಿಲ್ಲ.
ಏ
ಅವನು ಕಡಿತೀನಪ್ಪ, ಕೊಂಡೆ ಕೊಡೋಣ. ಇದನ್ನ ತಗೋಬೇಕು, ಗಾಳಿಗೆ ಹೋಗೋದ್ರ ಮತ್ತ ಗಾಳಿ ಐತಲ್ಲ. ಗಾಳಿ ಮಾಡೈತಿ.
ಹೆಂಗ ಅವ್ ಹೆಂಗ್ ಹೊಂಟಾವ ಬಾಯಾಗ ಇಟ್ಕೊಂಡವ. ಇಟ್ಯಾ ಹಾಯ್ ಹಾಯ್ ಫ್ರೆಂಡ್ಸ್, ನಾನು ಕ್ಯಾಂಪಿಂಗ್ ಹೋದೆ, ಗಿಡದಾಗ ಮುಖ. ಯಾಕ ಮನಿ ಮಠ ಬ್ಯಾಡ ಅಂತನ? ಹೋಗಿ ಮಮ್ಮಿ.
ಗಾಳಿ ಐತಲ್ಲ, ಗಾಳಿಗೆ.
ಹಾ, ಹಲೋ ಫ್ರೇ ಹೋಗಿ ಮಮ್ಮಿ.
ಬಟ್
ಗುಡ್ ಗುಡ್ ಹಿಡ್ಕೊಂಡ ಅಮ್ಮಿ. ಹಾ, ಹೌದಾ ಇಟ್ಯಾ?
ನಮಸ್ಕಾರ ಎಲ್ಲರಿಗೂ. ಮೂರು ರೂಪಾಯಿದ ವಸ್ತುಗಾಗಿ ನಾನು ಒಂದು ನೂರು ಕಿಲೋಮೀಟ್ರ್ ದೂರ ಹೊಂಟೇವಿ ಬೆಳಗಾವ್ಗೆ. ನಾವು ಈಗ ಕೆಲವ್ರು ಕೇಳ್ತಿರ್ತೀರಿ, ನೀವು ಬಿಸ್ನೆಸ್ ಮಾಡ್ಬೇಕಾದ್ರೆ ಹೆಂಗ್ರಿ ಬಿಸ್ನೆಸ್ ಐಡಿಯಾ ಕೊಡ್ರಿ ಅಂತ ಹೇಳ್ರಿ. ಬಿಸ್ನೆಸ್ ಮಾಡ್ಬೇಕಾದ್ರೆ ನಮ್ಗೆ ಸಾಕಷ್ಟು ಅಡೆತಡೆಗಳಾಕ್ಕವ. ಪರ್ಸ್ನಲಿ ನನಗೆ ನನಗೆ ಯಾವುದೂ ಅಷ್ಟು ಈಸಿಯಾಗಿ ಸಿಕ್ಕಿಲ್ಲ. ಭಾಳ ಅಂದ್ರೆ ಭಾಳ ಕಷ್ಟಪಡ್ತೀನಿ, ಎಫರ್ಟ್ ಹಾಕ್ತೀನಿ. ನಾವು ಇಲ್ಲೇ ಹಳ್ಳಿಯಲ್ಲಿ ಇರೋದ್ರಿಂದ ನಿಮ್ಮ ಊರು ಯಾವುದಂತ ಕೇಳ್ತೀರಿ. ನಮ್ದು ನಾಗನೂರು ಬರ್ತೈತಿ, ರಾಮದುರ್ಗ ತಾಲೂಕು, ಭಟ್ಕುರ್ಕಿ ಪೋಸ್ಟ್ ಆಫೀಸ್. ಇಲ್ಲೇ ಪೋಸ್ಟ್ ಆಫೀಸ್ ಐತಿ. ಆದರೆ ಇಲ್ಲೇ ಏನಂತಂದ್ರೆ ಸರ್ವರ್ ಇರಂಗಿಲ್ಲ, ಮತ್ತು ಒಂದು ಕೆ ಜಿ ಮ್ಯಾಗೇನೋ ತೊಗೊಳಂಗಿಲ್ಲ ಅಂತಂತಾರೆ. ನಾವು ಏನಾದರೂ ಕೊರಿಯರ್ ಮಾಡಕ್ಕೆ ಹೋಗ್ಬೇಕಾ, ಲೋಕಾಪುರಕ್ಕೆ ಹೋಗ್ಬೇಕಾ, ಇಲ್ಲಾಂದ್ರೆ ರಾಮದುರ್ಗ ಪೋಸ್ಟ್ ಆಫೀಸ್ಗೆ ಹೋಗ್ಬೇಕು. ಹಾಗಾಗಿ ಮೊನ್ನೆ ಅಲ್ಲಿ ಒಂದು ಸ್ವಲ್ಪ ಕಿರಿಕಾಗ್ಬಿಟ್ಟೈತಿ. ಯಾಕಂತಂದ್ರೆ ಒಬ್ಬೊಬ್ರು ಒಂದೊಂದು ಥರ ರೂಲ್ಸ್ ಹೇಳ್ಬಿಡ್ತಾರಪ್ಪ. ಅದಕ್ಕೋಸ್ಕರ ಹಳ್ಳಿಯಲ್ಲಿ ಇರ್ತೇವಂತಂದಿಂದ ಯಾವುದಷ್ಟು ಈಸಿಯಾಗಿ ನಮ್ಗೆ ಸಿಗಂಗಿಲ್ಲ. ಇಲ್ಲಿ ಯಾವುದೇ ರೀತಿಯ ಸೌಲಭ್ಯ ಇರಂಗಿಲ್ಲ. ಮತ್ತು ನಿಯರ್ ಸಿಟಿ ನಮ್ಗೆ ಯಾವುದಿಲ್ಲ. ನಿಯರ್ ಸಿಟಿ ಅಂದ್ರೆ ಬಾಗಲಕೋಟೆ ಬರ್ತೈತಿ. ಅಲ್ಲಿ ಕೆ ಏನು ಸಿಗಂಗಿಲ್ಲ. ಈ ಥರ ಏನಾದರೂ ಬಿಸ್ನೆಸ್ ಮಾಡ್ಬೇಕು, ನಮ್ಗೆ ಏನಾದರೂ ಬೇಕಂತಂದ್ರೆ ಏನೂ ಸಿಗಂಗಿಲ್ಲ. ನಾವು ಹೋಗ್ಬೇಕು. ಹಾಗಾಗಿ ನಾವು ಇವತ್ತು ಬೆಳಗಾಂಗೆ ಹೊಂಟೇವಿ. ಬಾ ಇಲ್ಲಿ.
ಅದಕ್ಕೆ ದುನ್ಸ ಹಾಕೊಳಕ್ ಬಂದಿರ್ಬೇಕು. ಮಮ್ಮಿ ಈಚ ಕಡೆ ಮನ್ಯಾಗ ಊಟ ಇಟ ಹಾಕ್ಯಾವ ಪಪ್ಪಿಗೆ.
ಟಿಕೆಟ್ ಹತ್ತು ಗಂಟೆ ಸುಮಾರು ಹತ್ತು ಹನ್ನೊಂದಕ್ಕೆ ಹೋಗ್ಯಲ್ವಾ? ಮುಂದೆ ನಿಂತ ತಿನ್ನಿಸಾವು ಕೋಳಿಗಳು ಇದ್ದೇವು ಅಂದ್ರೆ ತಿನ್ನಿಸ್ಕೊಡೋದಿಲ್ಲ.
ಅಕ್ಕ ಹೋಗಿ ಬರ್ನು.
ಹಾಕಿಟ್ಟೆ. ಅವರೇ ಮಾಡ್ತಾರ.
ಅಲ್ಲಿ ದನ ಮುಟ್ಟಾರಲ್ಲ.
ಅವ್ವ ಏನು ಬಗ್ಗೆನ?
ಏನಾರು ತರ್ಬೇಕನವ ನಿನಗ?
ಎದಕ್ಕೆ ಬರ್ತಿ ಬ್ಲಾಕಿ?
ಒಟ್ಟ ಬಿಡುದ್ರ ನೋಡ, ರಾತ್ರಿ ನಿನ್ ರಾತ್ರಿ ನಾಲ್ಕಕ್ಕೆ
ಏ ಆಚೆ ಕಡೆ ಹೊಲಕ್ಕೆ ಹೊಂಟಿಲ್ಲ ಏನೋ ಮಗನ.
ಅಲ್ಲಿ ತಗ ಬರ್ತೈತಿ ಭಾಳ ಶಾಣೆ. ನಿನ್ ರಾತ್ರಿ ನಾಲ್ಕೈದು ಮೋಟ್ರ್ ಚಾಲು ಮಾಡ್ಕೊಂಬರಕ್ ಹೋಗಿಲ್ಲ ಹಾಗೂ ಬಂತ ಹೆಂಗ್ ಬಂತ ಆಮೇಲೆ ಸಪ್ಪಳ ಬಂದ
ಹೋಗಪ್ಪ ಮನಿಗೆ ಹೋಗ, ಮನಿಗೆ ಹೋಗೋ.
ಅವು ಬೆನ್ ಹತ್ತೋದಿಲ್ಲ.
ಶಾಣತೈತಿ.
ನಮ್ಮ ಮನೆಗೆ ಹೋಗೋ ಮತ್ತೆ ಈಗ ನಾವು ಹೋದ್ರೆ ನಮ್ಗೆ ಹುಳ ಹತ್ತೈತಿ.
ಮತ್ ಬರ್ತೈತನ ಇಲ್ಲ.
ಭಾಳ ಇಲ್ಲಿ ಬಂದ ಕಡೆ.
ನಮ್ಮ ಏರಿಯಾ ನೋಡ್ರಿ, ಮಳೆ ಇಲ್ದಕ್ಕಾಗೆ ಎಲ್ಲ ಹೆಂಗ ಪೂರ್ತಿ ಒಣಗಿ ಬಿಟ್ಟೈತಿ. ಹಿಂಗಾಗೈತಿ ನೋಡ್ರಿ ಸದ್ಯಕ್ಕೆ. ದನಗಳಿಗೆ ಮೇವೂ ಇಲ್ಲ, ಬೆಳೆಗೆ ನೀರೂ ಇಲ್ಲ, ಅವೆಲ್ಲ ಒಣಗಾಗಿ ಹೋಗ್ಬಿಟ್ಟಾವ.
ನಾವು ಬರೋಕನ ಕರೆಕ್ಟ್ ಬಸ್ ಬಂತ. ಈಗ ಬಸ್ಸಲ್ಲಿ ಜರ್ನಿ ಶುರು ನೋಡ್ರಿ. ನಾವು ಮುಂಜಾನೆಗ ಜಲ್ದಿನ ಹೋಗಿ ಬಂದ್ರ ಆತಂತೇಳಿ ಬಂದ್ವಿ. ಇಲ್ಲಿ ಲೋಕಾಪುರ ಲೋಕಾಪುರ ಮಠ ಬೈಕ್ ತೊಗೊಂಬಂದೀವಿ ನಾವು. ಇಲ್ಲೇ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಬಿಟ್ಟು ಈಗ ಇಲ್ಲಿ ಬಸ್ಸಿಗೆ ಬಂದೀವಿ ನಾವು. ಯಾಕಂತಂದ್ರೆ ಮಳೆಗಾಲ ಎಲ್ಲ ಬೈಕ್ ನನಗೆ ಕಾರ್ ಅಂದ್ರೆ ಒಂದೊಂದು ಸಲ ಆಗಿ ಬರಂಗಿಲ್ಲ. ಅಲ್ಲಿ ನಾಷ್ಟಾತಿ ಮಾಡ್ಕೊಂಡು ಮತ್ತು ನಾವು ಜರ್ನಿ ಕಂಟಿನ್ಯೂ ಮಾಡಿದ್ವಿ. ಈಗ ನಾವು ಬೆಳಗಾವ್ಗೆ ಹೊಂಟೇವಿ. ಈ ಕಡೆ ಎಲ್ಲ ನೋಡಿರಿ ಮಳೆ, ನಾವು ಏನು ನೋಡಿದ್ವಲ್ಲ ಅಷ್ಟೊಂದು ಏನು ಜೋರು ಮಳೆ ಅಂತ ಆಗಿಲ್ಲ. ಈ ಕಡೆ ಇದು ಬೆಳಗಾವಿ ಸಮೀಪ ಸಮೀಪ ಇದು ಗುಡ್ಡತಿ ಬರ್ತೈತಲ್ಲ, ಇಲ್ಲಿ ಸ್ವಲ್ಪ ಜಂಗಲ್ ಥರ ಐತಲ್ಲ, ಹಾಗಾಗಿ ಇಲ್ಲೇಟ್ ಮಳೆ ಐತಿ. ನೋಡಕ್ಕೆ ಎಷ್ಟು ಚಂದ ಕಾಣಿಸ್ತೈತಿ, ಹಚ್ಚ ಹಸಿರು ಕಾಣಿಸ್ತೈತಿ. ಆದ್ರೆ ಎಲ್ಲಿ ಮಟ್ಟ ಮಳೆ ಕಡಿಮೆ ಅಂತಂದ್ರೆ ಬೆಳೆಗಳಿಗೆ ಸ್ವಲ್ಪ ಆ ಕಡೆ ನಮ್ಗಿಂತ ಆ ಕಡೆ ಚಲೋ ಆಗೈತಿ ಅನ್ನೋದೊಂದು ಬಿಟ್ಟರೆ ಹಿಂಗೆ ದೊಡ್ಡ ಮಳೆ ಆಗಿಲ್ಲ ಅಂತ ಅನಿಸ್ತೈತಿ. ಯಾಕಂದ್ರೆ ನಾವು ಹೋಗ್ಬೇಕಾದ್ರೆ ಅಷ್ಟೊಂದು ಏನಿರಲಿಲ್ಲ. ಇಲ್ಲಿ ಮುಂದೆ ಏಕ ಅಲ್ಲಿ ಯರಗಟ್ಟಿ ದಾಟಿ ಒಂದು ಕರಮ್ಮನ ದೇವಸ್ಥಾನ ಬರ್ತೈತಲ್ಲ, ಅಲ್ಲಿ ದಾಟಿ ಮುಂದೆ ಒಂದಿಷ್ಟು ಹಳ್ಳಿಗಳು ದಾಟ್ದಿಂದ ಹಂಗೆ ಜಿಟಿ ಜಿಟಿ ಹನಿ ಶುರು ಆತ. ಇದು ಬೆಳಗಾವ್ದಾಗ ಅವ ಯಾವಾಗಲೂ ಹಿಂಗೆ ಜಿಟಿ ಜಿಟಿ ಮಳೆಗಾಲ ಟೈಮಲ್ಲಿ ಈ ಥರದ ವಾತಾವರಣ ಇರ್ತೈತಿ. ನಮ್ಮ ಕಡೆ ಅಷ್ಟೇ ಮಳೆ ಕಡಿಮೆ. ನಮ್ಮದು ಬೆಳಗಾವಿ ಜಿಲ್ಲೆ ಅಂತಂದ್ರೆ ನಮ್ಮದು ಯಾಕಡೆ ನಿಯರ್ ಆಕೈತೆ ಅಂದ್ರೆ ಈಗ ಬಾಗಲಕೋಟೆ ಬದಾಮಿ ಐತಲ್ಲ, ಈ ಕಡೆ ಸಮೀಪ ಆಕೈತಿ, ಲಾಸ್ಟ್ ಹಳ್ಳಿ ನಮ್ದು ಬೆಳಗಾವಿ ಜಿಲ್ಲೆದ್ದು. ಹಾಗಾಗಿ ನಾನು ಯಾವಾಗಲೂ ಹೇಳ್ತಿರ್ತೇನೆ ಮಳೆ ಭಾಳ ಕಡಿಮೆ ನಮ್ಮ ಕಡೆ, ಮಳೆ ಆಗಂಗಿಲ್ಲ ಅಂಥೇಳಿ. ಈ ಥರ ಹಿಂಗೆ ಮಳೆಗಾಲ ಟೈಮಲ್ಲಿ ಹಿಂಗೆ ಬಸ್ಸಲ್ಲೇ ಆಗಲಿ ಹಿಂಗೆ ಬೈಕಲ್ಲಿ ಹಿಂಗೆ ಜರ್ನಿ ಮಾಡ್ಬೇಕಾದ್ರೆ ನೇಚರ್ ನೋಡಿದ್ರೆ ಭಾಳ ಖುಷಿ ಅಂತ ಅನಿಸ್ತೈತಿ. ಅದು ಹಸ್ ಕಣ್ಣಿಗೆ ಹಸಿರು ಕಾಣಿಸ್ತೈತಲ್ಲ, ಅದನ್ನು ವರ್ಣನೆ ಮಾಡೋಕೆ ಪದಗಳನ್ನ ಬರಂಗಿಲ್ಲ, ಅಷ್ಟೊಂದು ಖುಷಿ ಆಕೈತಿ. ನಾವೀಗ ಜಸ್ಟ್ ಬೆಳಗಾವ್ಗೆ ಬಂದೀವಿ. ಅದು ಇಲ್ಲಿ ನಾವು ಬಸ್ಸಲ್ಲಿ ಕುಂತಾಗ ಪಾಪ ಒಂದು ಹುಡುಗಿ ಗಾಡಿಯಾಗ ಬರ್ತಿರ್ಕಿಲ್ಲ, ಮತ್ತು ಅವ್ರನ್ನ ಕಿಟಕಿ ಬಿಡ್ರಿ ಅಂತೇಳಿ ಅಂತಂದ್ರೆ ನಾವು ಕಿಟಕಿಗೆ ಕುಂತಿರ್ತೀವಿ. ಮತ್ತು ನಮ್ಮ ಮನೆಯವ್ರನ್ನ ಎಬ್ಬಿಸಿ ನಿಂದ್ರಿಸಿದೆ. ಯಾಕಂದ್ರೆ ಅದು ಗಾಡಿ ಆಗದೆ ಇರೋರ್ಗೆ ಮಾತ್ರ ಗೊತ್ತಾಕೈತಿ ಅದು ಎಷ್ಟು ಸಂಕಟ ಎಷ್ಟು ತ್ರಾಸು ಆಕೈತೆ ಅಂತೇಳಿ. ಒಂಥರ ನರಕ ನೋಡಿನ ಬರ್ತೇವೆ. ಆ ಹುಡುಗಿ ಪಾಪ ಬಸ್ ಇಳಿದ ಖುಷಿನ ನಾವು ಅದು ರೈಸ್ ತಿಂದು ಬಂದಿದ್ದಾಳೆ ಅಂತ ಅನಿಸ್ತೈತಿ. ಫುಲ್ ಎಲ್ಲ ವಾಂತಿ ಮಾಡ್ಕೊತ ಅದು ಅವ್ರ ಮಮ್ಮಿನೂ ಕುಂದ್ರಿಸಿನೂ ಕುಂದ್ರಿಸಲ್ರ, ಅಯ್ಯೋ ಅವ್ರು ಕುಂದ್ರ್ಸ್ಯಾರ ಕುಂದ್ರಿಸಲ್ಲ ನೋಡ್ರದ ಹಂಗೆ ಅದು ವಾಂತಿ ಮಾಡಾಕತ್ರ ನೆತ್ತಿಗೇರೋ ಚಾನ್ಸಸ್ ಇರ್ತೈತಿ, ಮೂಗ್ನಾಗೆಲ್ಲ ಇದಕ್ಕಿರ್ತೈತಲ್ಲ. ನಾವು ಅಲ್ಲಿಂದ ವಾಪಸ್ ಈಗ ನಮ್ಗೆ ಏನು ಬೇಕಾಗಿತ್ತಲ್ಲ ಆ ಪ್ಲೇಸಿಗೆ ನಾವು ಹೋಗಿ ನಮ್ಗೆ ಏನು ಬೇಕು ನೋಡಿ ಅದನ್ನು ತೊಗೊಂಡು ಮತ್ತೆ ವಾಪಸ್ ಬಂದ್ವಿ. ಜಲ್ದಿನ ಸಿಕ್ತು ನಮ್ಗೆ, ಯಾಕಂದ್ರೆ ಅಡ್ರೆಸ್ ಕೊಟ್ಟಿದ್ರು. ಇಲ್ಲೇ ಒಬ್ರು ಬೆಳಗಾವ್ದವ್ರು ಒಬ್ರು ಸಿಸ್ಟರ್ ಹೆಲ್ಪ್ ಮಾಡಿದ್ರು ನನಗೆ. ತೊಗೊಂಡು ವಾಪಸ್ ನಾವೀಗ ಮತ್ತೆ ಬಸ್ಸಿಗೆ ಬರಾಕತ್ತೀವಿ. ಇವತ್ತಿನ ವ್ಲಾಗ ಹಿಂಗಾಗಿತ್ತು ನೋಡ್ರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಿಮ್ಗೆಲ್ಲರಿಗೂ ಗೊತ್ತ ನಮ್ಮ ಪಪ್ಪಿ ವಿಷಯ ಏನಂತೇಳಿ ನಾನು ನಿಮ್ಗೆ ಮತ್ತೊಂದಿಷ್ಟು ವ್ಲಾಗಲ್ಲಿ ಶೇರ್ ಮಾಡ್ತೇನೆ. ವಿಡಿಯೋನೂ ನಂಗೆ ಸರಿಯಾಗಿ ಮಾಡೋಕ್ಕೂ ಆಗೋಲ್ತು ಮತ್ತು ಎಡಿಟ್ ಮಾಡೋಕ್ಕೂ ಆಗೋಲ್ತು. ಕೆಲವರೆಲ್ಲ ಪಾಪ ಪರ್ಸ್ನಲಾಗೆಲ್ಲ ಮೆಸೇಜ್ ಹಾಕಾಕತ್ತೀರಿ, ಯಾಕ್ರಿ ವಿಡಿಯೋ ಹಾಕ್ರಿ, ನಿಮ್ದು ವಿಡಿಯೋ ನೋಡಲಿಲ್ಲ ಅಂದ್ರೆ ನಮ್ಗೆ ಬೇಜಾರಾಕೈತಿ, ಏನೋ ನಿಮ್ಮ ವಿಡಿಯೋ ನೋಡಿದ್ರೆ ಒಂಥರ ಖುಷಿ ಅನ್ನಿಸ್ತೈತಿ ಅಂಥೇಳಿ ಡೈಲಿ ವಾಟ್ಸಪ್ಪಲ್ಲಿ ಕಾಲು ಮೆಸೇಜ್ ಬರ್ತಿರ್ತಾವೆ, ಇನ್ಸ್ಟಾಗ್ರಾಮಲ್ಲಿ ಸಹಿತ ಬರ್ತಿರ್ತಾವೆ. ನೀವು ಇಟ್ಟಿರೋ ಪ್ರೀತಿಗೆ ನಾನು ಯಾವಾಗಲೂ ಸದಾ ಚಿರಋಣಿಯಾಗಿರ್ತೀನಿ. ಈಗ ವಾಪಸ್ ನಮ್ದು ಮತ್ತೆ ಜರ್ನಿ ಊರ ಕಡೆ ಶುರು ಆತು. ಅಲ್ಲೇನು ತಡ ಆಗಲಿಲ್ಲ. ಇವತ್ತು ನಮ್ಮೂರಲ್ಲಿ ಜಾತ್ರೆ ಒಂದಿತ್ತು, ಹಾಗಾಗಿ ಜಲ್ದಿನ ಬಸ್ಸಿಗೆ ಹೋಗಿ ಜಲ್ದಿನ ಬಂದ್ರಾತು ಅಂಥೇಳಿ ನಾವು ಅಲ್ಲಿ ಒಂದು ಅರ್ಧ ತಾಸು ಅಷ್ಟೇ ನಾವು ಟೈಮ್ ಹೋಗಿದ್ದು ನಮ್ಗೆ. ಇಲ್ಲಿ ಬಸ್ಸಿಗೆ ಹೋಗ್ಬೇಕಾದ್ರೆ ಮತ್ತು ಟೈಮ್ ಜಾಸ್ತಿ ಹೋಗ್ತೈತೆ ಅಂಥೇಳಿ ಅಲ್ಲಿಂದ ಆಟೋ ಮಾಡ್ಕೊಂಡು ಹೋದ್ವಿ ನಾವು. ಅದು ನಮ್ಗೆ ಬೇಕಾಗಿರೋದು ಒಂದು ಎಷ್ಟಂದ್ರೆ ಒಂದು ಐದುನೂರು ರೂಪಾಯ್ದು ವಸ್ತು ಬೇಕಾಗಿತ್ತು. ಐದುನೂರು ರೂಪಾಯಿಗಾಗಿನ ಎರಡು ಸಾವಿರ ರೂಪಾಯಿ ನಮ್ದು ಇದಾತು. ಈಗ ನಾವು ಏನಾದರೂ ಒಂದು ಹೊಸ ಬಿಸ್ನೆಸ್ ಅಂತ ಮಾಡ್ತಿರ್ತೀವಲ್ಲ, ಆ ಟೈಮಲ್ಲಿ ಈ ಥರದ್ದೆಲ್ಲ ಸ್ಟಾರ್ಟಿಂಗ್ ನಮ್ಗೆ ತೊಂದರೆ ಆಕ್ಕೈತಿ. ಯಾಕಂದ್ರೆ ನಾವು ಎಲ್ಲನೂ ಅದ್ರೊಳಗೆ ತಿಳ್ಕೊಬೇಕು, ಆಳವಾಗಿ ನಾವು ಅದ್ರೊಳಗೆ ಇಳಿದಾಗನ ನಮಗೆಲ್ಲ ಗೊತ್ತಾಕೈತಿ. ಫಸ್ಟ್ ನಮ್ಗೆ ನಾವು ಬಿಸ್ನೆಸ್ ಮಾಡ್ಬೇಕಾದ್ರೆ ಅದ್ರಾಗ ಲಾಭಕ್ಕಿಂತ ಜಾಸ್ತಿ ನಮ್ಗೆ ರೊಕ್ಕ ಖರ್ಚು ಭಾಳ ಮಾಡೋದಾಕೈತಿ.
ಬೆಲ್ಟ ಯೂಸ್ ಮಾಡ್ಕೊಂಡ್ಬಿಟ್ಟೈತೆ.
ಹಾಗಾಗಿ ಕೆಲವ್ರು ಕೇಳ್ತಿರ್ತೀರಿ ನಾವು ಸೀರೆ ಬಿಸ್ನೆಸ್ ಮಾಡಬೇಕು ಅಂಥೇಳಿ. ಬಟ್ ಈಗೆಲ್ಲ ಭಾಳ ಕಾಂಪಿಟೇಷನ್, ಭಾಳ ಅಂದ್ರೆ ಭಾಳ ಕಾಂಪಿಟೇಷನ್ ನಡೆದು ಬಿಟ್ಟೈತಿ. ಹಾಗಾಗಿ ನೀವೇನೋ ಮಾಡಬೇಕಾದ್ರೂ ಸಾವಿರ ಸಲ ಯೋಚನೆ ಮಾಡಿರಿ. ಈಗ ನೋಡ್ರಿ, ನನಗೆ ನಾವು ಇಲ್ಲಿ ಯಾಕೆ ಹೋಗಿದ್ದಂತಂದ್ರೆ ನೀವು ಆಶ್ಚರ್ಯ ಪಡ್ತೀರ, ನಂಗೆ ಪ್ಯಾಕಿಂಗ್ ಕವರ್ ಬೇಕಾಗಿದ್ದು ಸೀರೆ ಹಾಕಕ್ಕೆ. ಹಬ್ಬದಕ್ಕಿಂತ ಮುಂಚೆ ಇದು ಸ್ವಲ್ಪ ಒಂದು ನಾಲ್ಕೈದು ದಿನದ ಮುಂಚೆ ಅಂತ ಅನಿಸ್ತೈತಿ. ಬೆಳಗಾವ್ಗೆ ಹೋಗಿ ಈಗಷ್ಟನ ಬಂದ್ವಿ. ಟೈಮ ಎರಡೂವರೆ ಅಥವಾ ಮೂರು ಗಂಟೆ, ಮೂರು ಮೂರು ಮೂರುವರೆ ಆತಂತ ಅನಿಸ್ತೈತಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿದು ಬಿಟ್ಟಾವ. ಪಾಪ ನಮ್ಮ ಮನೆಯವ್ರು ಬಂದು ಹಂಗೆ ಅಳ ತಿನ್ನಾಕ ಹೋಗ್ಕಾರ, ಇದನ್ನ ತಿನ್ನಾಕ ಹೋಗ್ಕಾರ. ಇಲ್ಲಿ ಊರಾಗ ನಮ್ಮ ಊರಾಗ ಜಾತ್ರೆ ಐತಿ, ಅಲ್ಲಿ ಹೋದ್ರ ಅವ್ರೀಗ ಬಂದು ಬಂದಾರ. ನನಗೆ ಅರ್ಜೆಂಟ್ ಇತ್ತಲ್ಲ, ಹಂಗಾಗಿ ಹೋಗಿದ್ವಿ. ಹೋದಿವಿ, ಹೋದ ಕೆಲಸ ಮುಗಿಸ್ಕೊಂಡು ವಾಪಸ್ ಬಂದೀವಿ. ಸಂಜೆನೂ ಮಾಡಿದ ಚಪಾತಿ ಚಪಾತಿ ಸಾರು ತಿಂತಾನೆ. ಅನ್ನ ಒಂದಿಲ್ಲ, ಖಿಚಡಿ ಮಾ ಖಿಚಡಿ ಬ್ಯಾಡ ಬಿಡ್ರಿ, ರಾತ್ರಿ ಊಟಕ್ಕೆ ಮಾಡ್ಕೊಂಡ್ರೆ ಆತ. ಭಾಳ ಭಾಳ ಹೊಟ್ಟೆ ಹಸಿದು ಬಿಟ್ಟೈತಿ. ಇಲ್ಲಿ ಲೋಕಾಪುರದಾಗ ಲೋಕಾಪುರಕ್ಕೆ ಬಂದು ಹೇಳಿದ್ವಲ್ಲ, ಮತ್ತೆ ನಡಕ್ಕೆ ಎಲ್ಲಿ ಸ್ಟಾಪ್ ಕೊಡಲಿಲ್ಲ ಅವ್ರು ಊಟಕ್ಕತ್ತಿ. ನಮ್ಮ ಮನೆಯವ್ರು ಏನಾರು ಪಾರ್ಸಲ್ ತಗೋ ತಿಂದಾರ ತಿನ್ನು ಅಂತ ಹೇಳಂತಂದ್ರೆ ಬ್ಯಾಡ ಅಂತ ಹೇಳಿ ಹಂಗೆ ಬಂದೆ. ಇಲ್ಲಿ ಚಪಾತಿ ಇದಾವಲ್ಲ, ನಾ ಚಪಾತಿನ ತಿನ್ ತಂಗಳ ಇರಲಿ ಏನಾರ ಇರಲಿ, ಮನೆ ಊಟನ ಬೆಸ್ಟ್. ಯಾವಾಗಾರ ಭಾಳ ಅನಿವಾರ್ಯ ಇದ್ದಾಗ ಮತ್ತೇನು ಮಾಡೋಕ್ಕಾಗಲ್ಲ, ತಿಂತೇವಿ. ಬಟ್ ನಮ್ಮ ಕಡೆ ಏನಂತಂದ್ರೆ ಪ್ರಾಬ್ಲಮ್, ನಾವು ದುಡ್ಡು ಕೊಟ್ಟಿರ್ತೇವಲ್ಲ ಅದ್ರ ತಕ್ಕಂತನ ಟೇಸ್ಟ್ ಇರಂಗಿಲ್ಲ. ಅದಕ್ಕೋಸ್ಕರ ನಾನು ಹಿಂಗೆ ಹೊರಗಡೆ ಹೋದ್ರೂ ಭಾಳ ತಿನ್ನಕ್ಕೆ ಹೋಗಂಗಿಲ್ಲ. ಮುಂಜಾನಾಗ ಅಲ್ಲಿ ತಿಂದಿವಿಲ್ಲ, ಎಲ್ಲಿ ಮುಂಜಾನಾಗ ಸಲಳ್ಳಿ ಅಂತ ಅನಿಸ್ತೈತೆ, ಅಲ್ಲೆಲ್ಲ ಚಲೋ ಇತ್ತು. ನಾನು ವಡ ತೊಗೊಂಡು ನಮ್ಮ ಮನೆಯವ್ರು ಉಪ್ಪಿಟ್ಟು ತೊಗೊಂಡಿದ್ರು, ಉಪ್ಪಿಟ್ಟು ಚಲೋ ಇತ್ತು, ವಡಾನು ಚಲೋ ಇತ್ತು. ನಾನು ಎರಡು ವಡ ತಿಂದೇನಿ, ಪಾಪ ಒಂದೀಟು ಉಪ್ಪಿಟ್ಟು ತಿಂದಾರ ಅವ್ರು. ಮೂರು ಗಂಟೆ ಆಯ್ತು, ಎಲ್ಲಿ ತಡ್ಕೋಬೇಕ್ರಿ ಹೊಟ್ಟೆ. ಅದಕ್ಕೆ ಹಿಂಗೆ ಸಾರು ಹಾಕ್ಕೊಂಡು ಭರ್ಜರಿ ಬ್ಯಾಟಿಂಗ್ ಮಾಡ್ತಾನೆ. ನಾನು ಮತ್ತೆ ಆಮೇಲೆ ಸಿಗ್ತೇನೆ ರೀ. ಊಟ ಆತಿ ಮಾಡ್ಕೊಂಡು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ಊಟ ಮಾಡಾಕತ್ತೇನೆ. ಬರೀ ಊಟ ಮಾಡೋಣಂತ ಚಪಾತಿ ಸಾರು ಉಪ್ಪಿನಕಾಯಿ ಹಚ್ಕೊಲೆ.
ನೋಡ್ರಿ ಇಲ್ಲಿ ಯಾವ ಆತು ಲೇ ಬಿಡ ಆತು. ಏಯ್ ಈ ಕೈಲಿ ಹಿಡಿತಾಳವ ಈಕಿ ಹುಡುಗಿ. ಸರಿ ಕಸಬರ್ಗ ನುಗ್ಗಿಸ್ಕೊಂತ ಹೋಗ್ತೇನೆ ಕಡೆ.
ಇಲ್ಲ, ಇದು ಇದ್ರಾಗ ಹಾಕ್ತೀನಿ ತಡಿ. ಎಲ್ಲಿ ಓದದ?
ಸರಿ ಸರಿ ಹೊಲಸು. ಅಯ್ಯೋ ಕೈಲಿ ಹಿಡಿತಾಳ ನಮ್ಮ ದೇವಿಗೆ. ಅಯ್ಯೋ ಈ
ಅಯ್ಯೋ, ಪ್ಯಾಕಿಂಗ್ ಆತು, ಓದ್ಬಿಡು ನೀನು, ಓದ್ಬಿಡು ನೀನು.
ಒಲಿಯವ್ವ ನಾ ಹಿಡಕ್ ನಂಗೆ ಎದ್ರಕ್ ಬರ್ತೈತಿ.
ನಮ್ಮ ದಡಪ್ಪ ಬಂದಿನ ತೋರಿಸ್ತೀನಿ.
ಬೇಡ ಆ ಕಡೆ ಹೋಗಿ ಅದನ್ನೇ ತೋರಿಸ್ತಿ, ಹಂಗೆ ಇಡ್ತೀನಿ ತಗದ. ಏ ಹೇಯ್ ಕಡಿತದ ದೇವಿ, ಕಡಿತಂದ್ರೆ ನನ್ ಜಕೈತದ ಅದು.
ಅದು ಏಟ್ ಐತ್ ನೋಡದ
ಏಟ ಮುಚ್ಚದನ್ನ ನಾವು ಒಲಿವ ನೋಡಕ್ ಬಾ, ಅಲ್ಲಿ ಹೋಗಿ ಬಾ.
ನೋಡ.
ಬೆಕ್ಕಿದ್ರೆ ಬೆ ಆಚೆ ಬೆಕ್ಕದಲ್ಲ, ಹೋಗಿ ಹಾಕ್ಬಿಡು, ಬೆಕ್ ತಿಂತೈತಿ.
ಬೇಕಲ್ಲ. ಆ ಸಣ್ಣ ಮರಿ ಬೇಡ, ಬೆಕ್ಕಿಲ್ಲ ಈಗ.
ಎದಕ್ಕೂ ಇದರದ ಇಲ್ಲಿಕ್ಕೆ ನಿಮ್ಮ ದೊಡ್ಡಪ್ಪ ಬಂದನ ನೋಡಿ.
ಅಲ್ಲ, ದಡಪ್ಪ ಅಲ್ಲ, ಅದು ಲೋಣ, ಅದು
ಹಾಂ ಎದಕ್ಕೆ ಅಡ್ಡಾಡಕತ್ತಾರ ಇವರು?
ಅದು ಲೋಣ, ಅದು ಪಾಪ ಅದನ್ನ ಸಾಯ್ಸಿನಿ, ಸಾಯ್ಸಿಲ್ಲ.
ತಗೋಣ
ಏನದ? ಹೋಗಲ್ಲ.
ಇವ್ರು ಬಂದ್ರಲ್ಲ ಇಲ್ಲಿ
ಮಮ್ಮಿ ಇವು ಹಣ್ಣದ ಅಂತ ನಾನು
ಊರಾವಾಗ ಇವ್ರು ಹೋಗ್ಯಾರಂತನ.
ಇಲ್ಲೇ ಅದಾರ.
ಮಮ್ಮಿ,
ಇಲ್ಲೇ ಅದಾರ ಹಿಂಗೆ ಕ್ರಿಷರ್ ಕೊಟ್ಟು ಬರೋಂಗಾರ. ಹೋಪ ತೊಗೊಂಬರೋಗಲ್ಲ ಅದಾಣ ಬ್ಯಾರ ಮಗ.
ಇಂತಾವ್ ಇಂತಾವ್ ಒಮ್ಮೆ ಮೂರನ ನಾಲ್ಕು ಫೋನ್ ನೋಡಿನ ಇವತ್ತು ನಾ.
ನೀ ಮೂರರ ನಾಲ್ಕರ ನೋಡಲ್ಲಕ್ಕ ಮಗನ, ಹೋಗ
ಹಿಂಗೆ ಮಾಡಿ ಮಾಡಿ ಕೆಡಿವ್ ನೀನು.
ಏ ಹೊಡ್ಸ್ ಮಮ್ಮಿ ಅದ.
ಆ ಕಡೆ ನುಗ್ಗಸ. ಇವ ಕೈಲಿ ಏನು ಹಿಡ್ಕೋತೈತೆ ಇದು ಹುಡುಗಿ. ಹೋದ ಹೋಗಲ್ಲಿ ಕೋಳಿ ಮುಂದೆ, ಕೋಳಿ ಮುಂದೆ ಹೋಗ ಆ ಕಡೆ.
ಅಲ್ಲಿ ತಿರ್ಗತ್ತದ.
ಎಲ್ಲೇ ಮರಿ ಮಾಡ್ಯಾವ ನೋಡಿ ಇಲ್ಲಿ ಒಳಗೆ. ನಾಳೆ ಇನ್ನು ಎಷ್ಟು ಹಾಸಿಗೆ. ಅಯ್ಯ ಹುಡುಗಿ ಏನು ಖರಾಬ್ ಐತಿ.
ತಿಂದಿಲ್ಲಪ್ಪ, ಮಮ್ಮಿ ಇವನ.
ಹಾಂ ಅವ ನೋಡು, ಏನೇನದಾವ ಪ್ಯಾರ್ಲನ್ನ.
ಏ ಎಲ್ಲಪ್ಪ, ಮಲ್ಲಪ್ಪ ಅಂತ ಫೋನ್ ಅಭಿಷೇಕ ನಂದಿಲ್ಲ ಮ್ಯಾಗ.
ಹಾಂ
ನಾವೊಂದೈತಿ.
ಇದು
ಮಮ್ಮಿ ಮಮ್ಮಿ ಮಮ್ಮಿ, ಆ ಫೋನಿಗೆ ಎಷ್ಟು ಅಂದ್ರೆ ಮಮ್ಮಿ?
ಓದ್ ಕೊಟ್ಟು ಬರೋಗ್ರಿ.
ಮೂವತ್ತೈದು.
ಎಂಬತ್ತೈದು, ಮೂವತ್ತೈದು,
ಹದಿನಾಲ್ಕು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರ.
ಹದಿನಾಲ್ಕ, ಮೂವತ್ತು ಹತ್ತಿರ ಒಂದು.
ಹ್ಞೂ
ಬಳಿ ಪದ್ಮಾವತಿ.
ಫ್ರೆಂಡ್ಸ್, ನಾನು ಇಲ್ಲಿಗೆ ಸೀರೆ ಫೋಟೋ ಏನು ತೋರ್ಸಾಕತ್ತೇನಿಲ್ಲ, ಇವಷ್ಟು ಕಲರ್ಸ್ ಅವೈಲೇಬಲ್ ಅದಾವೆ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ ಮ್ಯಾಗ ನಂಬರ್ ಏನು ಕಾಣಿಸತ್ತಲ್ಲ ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. ನೀವು ಒಂದು ಸಲ ನಂದು ವಾಟ್ಸಪ್ ನಂಬರ್ನ ನೀವು ಸೇವ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ಡೈಲಿ ಅಪ್ಡೇಟ್ ಸಿಗ್ತಿರ್ತಾವೆ. ಇನ್ನೇನು ಹಬ್ಬಗಳು, ದೀಪಾವಳಿವರೆಗೂ ಹಬ್ಬಗಳು ಸಾಲು ಸಾಲು ಹಬ್ಬಗಳು ಶುರು ಅದು. ನೀವು ಹಬ್ಬಕ್ಕೆ ಏನಾದರೂ ಸೀರೆಗಳನ್ನ ತೊಗೋಬೇಕಂತ ಅನ್ಕೋತಿದ್ರೆ ಅಂದ್ರೆ ಒಂದು ವಾರ ಮುಂಚಿತವಾಗಿ ನೀವು ಆರ್ಡರ್ ಕೊಡಬೇಕಾಕೈತಿ. ಯಾಕಂದ್ರೆ ನಾನು ಕರೆಕ್ಟಾಗಿ ಟೈಮಿಗೆ ಕಳಿಸಿರ್ತೇನೆ, ಡೆಲಿವರಿ ಕೊಡೋರು ಸರಿಯಾಗಿ ಡೆಲಿವರಿ ಕೊಡೋಂಗಿಲ್ಲ. ಅದ್ರ ಸಲುವಾಗಿ ಕಲರ್ ಕಲರ್ ಕಾಂಬಿನೇಷನ್ ಮತ್ತು ಕ್ವಾಲಿಟಿ ಅಂತೂ ಮಸ್ತ್ ಅದಾವ. ಮೈಸೂರು ಸೆಮಿ ಕ್ರೇಪ್ ನಾನು ಈಗ ತೋರ್ಸಾಕತ್ತಿರೋದು.
ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಕಲರ್ ಇಷ್ಟ ಆತಂದ್ರೆ ಸ್ಕ್ರೀನ್ಶಾಟ್ ತೆಗೆದ ನಂಬರ್ ಏನು ಕಾಣಿಸಾಕತ್ತಲ್ಲ ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ. ಫೋರ್ ಟು ಸೆವೆನ್ ಡೇಸಲ್ಲಿ ಸೀರೆ ಬಂದು ನಿಮ್ಗೆ ತಲುಪ್ತಾವ. ಹೊಸದಾಗಿ ಯಾರಾದರೂ ನೋಡೋರು ಇದ್ರೆ ಅಂದ್ರೆ ನಾವು ಅಮೌಂಟ್ ಹಾಕೋದ್ರಿಂದ ಸೀರೆನೂ ಇಲ್ಲ, ರೊಕ್ಕ ರೊಕ್ಕನೂ ಇಲ್ಲ, ಹಂಗೆ ಆಕ್ಕೈತಿ, ಮತ್ತು ಇಲ್ಲ ನಂಬರ್ ಬ್ಲಾಕ್ ಮಾಡ್ಕೊಂಡ್ರೆ ಹೆಂಗಪ್ಪ ಅಂಥೇಳಿ. ಹೌದು, ಕೆಲವ್ರು ಹಾಗೆಲ್ಲನೂ ಮಾಡ್ತಾರೆ, ಭಾಳ ಸ್ಕ್ಯಾಮ್ ನಡೆದಾವ ಆನ್ಲೈನಲ್ಲಿ. ಹುಷಾರಾಗಿ ಗೊತ್ತಿರೋರ ಹತ್ರ ಸೀರೆಗಳನ್ನು ತಗೋಬೇಕು ನೀವು. ನಿಮ್ಗೆ ಇಷ್ಟ ಆದ್ರೆ ಸೀರೆನ ತಗೋರಿ ಮತ್ತು ನಂಬರ್ಗೆ ವಾಟ್ಸಪ್ ಮಾಡಿರಿ.